ಇವತ್ತೊಂದು ಚಿಕನ್ನ ಅಡುಗೆ ಮಾಡುವ, ಹೊಸ ರೀತಿದು ಅಡುಗೆ ಮಾಡಿ ತೋರಿಸುವ ನಿಮಗೆ. ಇದರಲ್ಲಿ ಒಂದು ಮುಕ್ಕಾಲು ಕೆ ಜಿ ಆಗುವಷ್ಟು ಚಿಕನ್ ಉಂಟು. ಇದನ್ನು ಚಂದ ಮಾಡಿ ತೊಳೆದು ಕ್ಲೀನ್ ಮಾಡಿ ತಂದದ್ದು ನೋಡಿ ಇಲ್ಲಿ ಈ ರೀತಿ ಉಂಟು. ಇದಕ್ಕೆ ಸ್ವಲ್ಪ ದೊಡ್ಡ ದೊಡ್ಡದು ಕೂಡ ತುಂಡು ಮಾಡ್ಬೋದು. ಇದು ಮಣ್ಣಿನ ಪಾತ್ರೆ ಬಿಸಿ ಮಾಡ್ಲಿಕ್ಕೆ ಇಡುವ ಮೊದಲಿಗೆ. ಇದೊಂದು ಬಾಣಲೆ ರೀತಿ ಇದೆ ನೋಡಿ. ಮೊನ್ನೆ ಪಲಾಗಿಸಿದ ವಿಡಿಯೋ ಮಾಡಿದ್ದೇನೆ ಇದನ್ನು, ಹೇಗೆ ಪಲಾಗಿಸು ಅಂತ ಹೇಳಿ. ಈ ಪಾತ್ರೆ ಒಂದು ನಾಲ್ಕು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ಮೊದಲಿಗೆ ಎರಡು ಈರುಳ್ಳಿಯನ್ನು ಫ್ರೈ ಮಾಡುವ. ಇದರಲ್ಲಿ ಮೀಡಿಯಂ ಸೈಜ್ ಎರಡು ಈರುಳ್ಳಿ ಉಂಟು. ಈ ಈರುಳ್ಳಿಯನ್ನು ಚಂದ ಮಾಡಿ ಫ್ರೈ ಮಾಡುವ. ಇದಕ್ಕೆ ಈಗ ಎರಡು ಟೊಮೆಟೊ ಹಾಕುವ. ಇದು ಸಹ ಮೀಡಿಯಂ ಸೈಜ್ ತಗೊಂಡದ್ದು. ಐದು ಬೆಳ್ಳುಳ್ಳಿ ಉಂಟು, ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ಒಂದು ಹಸಿಮೆಣಸು ಮತ್ತೆ ಒಂದು ಇಂಚು ಶುಂಠಿ, ಇದನ್ನು ಕೂಡ ತುಂಡು ಮಾಡಿ ತಂದೇನೆ, ಚಿಕ್ಕ ಚಿಕ್ಕ ತುಂಡು ಮಾಡಿ. ಚಕ್ಕೆ ಸ್ವಲ್ಪ, ಲವಂಗ ಸ್ವಲ್ಪ, ಒಂದು ಎರಡು ಏಲಕ್ಕಿ ಮೊಗ್ಗು ನೋಡಿ ಒಂದು, ಇದನ್ನು ಕೂಡ ಒಟ್ಟಿಗೆ ಹಾಕುವ. ನಾಲ್ಕು ಪಲಾವ್ ಎಲೆ ಉಂಟು, ಇದನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿ ಹಾಕುವ. ಪಲಾವ್ ಎಲೆಯನ್ನು ಚಿಕ್ಕ ಚಿಕ್ಕ ತುಂಡು ಮಾಡಿದ್ದೇನೆ. ಸ್ವಲ್ಪ ಉಪ್ಪು ಕೂಡ ಹಾಕುವ, ಮತ್ತೆ ಬೇಕಿದ್ರೆ ಹಾಕ್ಬೋದು. ಒಂದು ಅರ್ಧ ಚಮಚ ಆಗುವಷ್ಟು ಅರಶಿನ, ಅರಶಿನ ಹುಡಿ ಇದು. ಇದು ಚಂದ ಮಾಡಿ ಹುರಿದುಕೊಂಡ್ರೆ ಆಯಿತು. ಟೊಮೆಟೊ ಎಲ್ಲ ಚಂದ ಮಾಡಿ ಬಾಡಬೇಕು. ಈಗ ಚಿಕನ್ ಹಾಕುವ. ಒಂದು ಮುಕ್ಕಾಲು ಕೆಜಿ ಚಿಕನ್ ಉಂಟು ಇದರಲ್ಲಿ. ಸ್ವಲ್ಪ ನೀರು ಹಾಕುವ, ಒಂದು ಗ್ಲಾಸ್ ಆಗುವಷ್ಟು, ಯಾಕೆಂದರೆ ನೀರಿಲ್ಲ ಅಲ್ಲ, ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಹಾಕಿದ್ದೇನೆ. ಈಗ ಚಂದ ಮಾಡಿ ಮಗುಚಿದ್ರೆ ಆಯಿತು. ಈ ಚಿಕನ್ ಒಂದು ಹದಿನೈದು ನಿಮಿಷ ಬೇಯಲಿ. ಚಿಕನ್ ಚಂದ ಮಾಡಿ ಬೇಯಬೇಕು. ಕಾಲು ಗಂಟೆ ಆಯಿತು, ಅಂದರೆ ಹದಿನೈದು ನಿಮಿಷ ಆಯಿತು ನೋಡಿ, ಚಂದ ಮಾಡಿ ಬೆಂದಿದೆ ಚಿಕನ್. ಮತ್ತು ಹದಿನೈದು ನಿಮಿಷ ಚಿಕನ್ ಬೇಯಲೇಬೇಕು ನೋಡಿ ಇಲ್ಲಿ. ತವಾ ಒಂದು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಇದಕ್ಕೆ ಎ ಟು ಝೆಡ್ ಮಸಾಲ ಹಾಕುವ, ಒಂದು ಐದು ಚಮಚ ಆಗುವಷ್ಟು ಹಾಕ್ತೇನೆ. ಹೊಸ ರೀತಿಯ ಚಿಕನ್ ಇವತ್ತು ರೆಸಿಪಿ ಮಾಡುದು ಅದಕ್ಕೆ. ಮತ್ತೆ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಈ ಮಸಾಲವನ್ನು ಕಪ್ಪು ಆಗುವವರೆಗೂ ಫ್ರೈ ಮಾಡಬೇಕು ನೋಡಿ. ಈಗ ಕೆಂಪು ಕೆಂಪು ಉಂಟಲ್ಲ, ಅದು ಸ್ವಲ್ಪ ಕಪ್ಪು ಆಗಬೇಕು ನೋಡಿ. ಸ್ವಲ್ಪ ಸ್ವಲ್ಪ ಕಪ್ಪು ಆಗ್ತಾ ಬಂತು. ಅಂದರೆ ಜಾಸ್ತಿ ಬೆಂಕಿ ಬೇಡ, ಬೇಗ ಕಪ್ಪಾಗ್ತದೆ. ಒಂದು ಕಡಿಮೆ ಉರಿಯಲ್ಲಿ ಇಟ್ಟು ಫ್ರೈ ಮಾಡಿದರೆ ಆಯಿತು. ಈಗ ಕಪ್ಪು ಆಯಿತು ನೋಡಿ, ಸ್ವಲ್ಪ ಸ್ವಲ್ಪ ಸಾಕಿದ್ದು. ಇದಕ್ಕೆ ಈ ಕಪ್ಪು ಮಾಡಿದ ಮಸಾಲವನ್ನು ಹಾಕುವ. ಬೇರೆ ಯಾವುದು ಮಸಾಲ ಕೂಡ ಬೇಡ ಹಾಕುದು, ಇದು ಒಂದೇ ಸಾಕಾಗ್ತದೆ ನೋಡಿ. ಈಗ ಚಂದ ಮಾಡಿ ಮಿಕ್ಸ್ ಮಾಡಿದರೆ ಆಯಿತು. ನಿಮಗೆ ಚಿಕನಲ್ಲಿ ಅದು ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಮಸಾಲ ಹಾಕಿದರೆ ಆಯಿತು. ಹೀಗೇನೆ ಫ್ರೈ ಮಾಡಿ ಹಾಕಿದರೆ ಆಯಿತು.
ಚಿಕನ್ ಪದಾರ್ಥ ರೆಡಿ ಆಯ್ತು ನೋಡಿ. ಮತ್ತೆ ಉಪ್ಪು ಕಡಿಮೆ ಆದ್ರೆ ಸ್ವಲ್ಪ ಹಾಕೊಳ್ಳಿ. ಉಪ್ಪು ಇದಕ್ಕೆ ಸಾಕು, ಮೊದಲೇ ಹಾಕಿದ್ದೆ ಅದು ಸಾಕಾಗ್ತದೆ. ಜಾಸ್ತಿ ಉಪ್ಪು ಆದ್ರೆ ಮತ್ತೆ ತಿನ್ಲಿಕ್ಕೆ ಆಗುದಿಲ್ಲ. ಚಿಕನ್ ಪದಾರ್ಥ ರೆಡಿ ಆಯ್ತು ನೋಡಿ. ನೋಡಿ, ನೀವು ಕಲರ್ ನೋಡುವಾಗಲೇ ಚಂದ ಉಂಟು ನೋಡಿ. ಸ್ವಲ್ಪ ಫ್ರೈ ಮಾಡಿ ಹಾಕಿದಲ್ಲ ಹಾಗೆ ಕಲರ್ ಡಿಫ್ರೆಂಟ್ ಆಗಿರ್ತದೆ. ನೀವು ಎಲ್ಲಿಯಾದ್ರೂ ಚಿಕನ್ ಮಾಡುದಿದ್ರೆ ಈ ರೀತಿ ಮಾಡಿ ನೋಡಿ. ಮತ್ತೆ ಉಂಟಲ್ಲ, ನಿಮಗೆ ಬೇಕಿದ್ದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಲಿಕ್ಕೆ ಆಗ್ತದೆ. ಚಿಕನ್ ಎಲ್ಲಿಯಾದ್ರೂ ತಂದ್ರೆ ಈ ರೀತಿ ಒಮ್ಮೆ ಮಾಡಿ ನೋಡಿ.